ನಮಸ್ಕಾರ ಸ್ನೇಹಿತರೆ, ಕ್ರಿಪ್ಟೋ ಟ್ರೇನಿಂಗ್ನ ಐದನೇ ಸೆಷನ್ಗೆ ತಮಗೆಲ್ಲ ಸ್ವಾಗತ. ಇಲ್ಲಿಯವರೆಗೆ ನಾವು ಬೈನಾನ್ಸ್ನ ಅಕೌಂಟ್ ಸೆಟಪ್ಪನ್ನು ನೋಡಿದ್ದೀವಿ, ಡ್ಯಾಶ್ಬೋರ್ಡ್ ಸೆಟಪ್ಪನ್ನು ನೋಡಿದ್ದೀವಿ, ಹಾಗೆಯೇ ಫ್ರೀಯಾಗಿ ಕ್ರಿಪ್ಟೋವನ್ನು ರೆಡ್ ಪ್ಯಾಕೆಟ್ ಮೂಲಕ ನಾವು ಅದನ್ನು ಕ್ಲೇಮ್ ಮಾಡೋದನ್ನು ನೋಡಿದ್ದೀವಿ. ಇಂದು ನಾವು ಮತ್ತೊಂದು ಸೆಟಪ್ಪನ್ನು ನೋಡೋಣ. ಬೈನಾನ್ಸ್ನಲ್ಲಿ ನಿಮ್ಮ ಅಕೌಂಟ್ ಸೆಟಪ್ಪನ್ನು ಮಾಡೋದು ಹೇಗೆ, ನಿಮ್ಮ ಪೇಮೆಂಟ್ ಅಕೌಂಟನ್ನು ಅಲ್ಲಿ ಲಿಂಕ್ ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ಮೊದಲಿಗೆ ಬೈನಾನ್ಸನ್ನು ಓಪನ್ ಮಾಡೋಣ. ಹಾಗೆ ಇಲ್ಲಿ ರೈಟ್ನಲ್ಲಿ ಬೈನಾನ್ಸ್ ಐಕಾನನ್ನು ಕ್ಲಿಕ್ ಮಾಡಿ ನಾವು ಪಿ ಟು ಪಿ ಅಂತ ಒಂದು ಆಪ್ಷನ್ ಇದೆ, ಆ ಪಿ ಟು ಪಿ ಆಪ್ಷನನ್ನು ಓಪನ್ ಮಾಡೋಣ. ಸೊ ಇಲ್ಲಿ ಓಪನ್ ಮಾಡಿದಾಗ ನಿಮಗೆ ಇದೊಂದು ರೀತಿ ನೋಟಿಸ್ ಬರುತ್ತೆ, ಅದನ್ನು ಕನ್ಫರ್ಮ್ ಮಾಡಿ. ಇಲ್ಲಿ ಬಾಟಮ್ನಲ್ಲಿ ನಿಮಗೆ home, order, ads and profile ಅಂತಿದೆ. ಪ್ರೊಫೈಲ್ಗೆ ಕ್ಲಿಕ್ ಮಾಡಿ. ಇಲ್ಲಿ ಪೇಮೆಂಟ್ ಮೆಥಡ್ಸ್ ಅಂತಿದೆ. ಪೇಮೆಂಟ್ ಮೆಥಡ್ ಅಂದರೆ ನೀವು ಯಾವ ಪೇಮೆಂಟ್ನ ಮೂಲಕ ಇಲ್ಲಿ ಪೇಮೆಂಟ್ ಮಾಡ್ತೀರಿ ಅಥವಾ ರಿಸೀವ್ ಮಾಡ್ತೀರಿ ಅದನ್ನು ನೀವು ಇಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ನಾನೀಗ ಆಲ್ರೆಡಿ ನನ್ನ ಎಲ್ಲ ಅಕೌಂಟನ್ನು ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಆ್ಯಡ್ ಎ ಪೇಮೆಂಟ್ ಮೆಥಡ್ ಅಂತ ಕೇಳುತ್ತೆ. ನೀವು ಇಲ್ಲಿ I M P S ಕೊಡ್ಬೋದು, ಪೇ ಟಿ ಎಮ್ ಕೊಡ್ಬೋದು, ಯು ಪಿ ಐ ಕೊಡ್ಬೋದು, ಬ್ಯಾಂಕ್ ಟ್ರಾನ್ಸ್ಫರ್ ಕೊಡ್ಬೋದು. ಇಲ್ಲಿ ಯು ಪಿ ಐಯನ್ನು ಕೊಟ್ಟರೆ ನಿಮಗೆ U P I I D ಇಲ್ಲಿ ಸಿಗತ್ತೆ, ಅಥವಾ ಕ್ಯೂ ಆರ್ ಕೋಡನ್ನು ಕೂಡ ನೀವು ಅಪ್ಡೇಟ್ ಮಾಡ್ಬೋದು. ಕನ್ಫರ್ಮ್ ಅಂತ ಕೊಟ್ಟಾಗ ನೀವು ಗೂಗಲ್ ಅಥೆಂಟಿಕೇಟರ್ ಅಥವಾ ಇಮೇಲ್ I ಡಿಗೆ ನಿಮಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಹಾಕಿ ನೀವು ಅದನ್ನು ಇಲ್ಲಿ ಕನ್ಫರ್ಮ್ ಮಾಡಬೇಕು. ಸೊ ಕನ್ಫರ್ಮ್ ಮಾಡಿದ ನಂತರ ನಿಮ್ಮ ಪೇಮೆಂಟ್ ಮೆಥಡ್ ಇಲ್ಲಿ ಅಪ್ರೂವ್ ಆಗುತ್ತೆ. ಸೊ ಇಷ್ಟು ಪ್ರೊಸೆಸ್ಸನ್ನು ಮಾಡಿದ ನಂತರ ನೀವು ಬೈನಾನ್ಸ್ನಲ್ಲಿ ಸಂಪೂರ್ಣವಾಗಿ ನಿಮ್ಮ ಅಕೌಂಟನ್ನು ಸೆಟಪ್ ಮಾಡಿದಂತೆ. ಸೊ ಇದಾದ ನಂತರ ನಾವು ಮಾರ್ಕೆಟ್ಸಿಗೆ ಹೋಗೋಣ. ಮಾರ್ಕೆಟ್ನಲ್ಲಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಪ್ರತಿಯೊಂದು ಟೋಕನ್ಗಳು up and down up and down ತೋರಿಸ್ತಾ ಇರುತ್ತೆ. ಇಲ್ಲಿ ಗ್ರೀನ್ ಕಲರ್ನಲ್ಲಿ ಯಾವುದೆಲ್ಲ ತೋರಿಸ್ತಾ ಇದೆಯೋ ಅದು ಮಾರ್ಕೆಟ್ ಅಪ್ ಆಗಿದೆ ಎಂದು ಅರ್ಥ. ಯಾವುದೆಲ್ಲ ರೆಡ್ ಮಾರ್ಕ್ನಲ್ಲಿ ರೆಡ್ ಕಲರ್ನಲ್ಲಿ ತೋರಿಸ್ತಾ ಇದೆಯೋ ಅದರ ವ್ಯಾಲ್ಯೂ ಡೌನ್ ಆಗಿದೆ ಅಂತ ಅರ್ಥ. ಇಲ್ಲಿ ನೀವು ನೋಡ್ಬೋದು E T H U S D T three point three four three dollar ಇದೆ. ಇದು plus zero point nine three percent gain ಆಗಿದೆ. ಹಾಗೆ ಬಿ ಎನ್ ಬಿಯನ್ನು ನೋಡ್ಬೋದು, ಬಿ ಎನ್ ಬಿಯನ್ನು ನೋಡಿದಾಗ ನಿಮಗೆ six eight nine point nine one dollar ತೋರಿಸ್ತಾ ಇದೆ. ಇದು ನಿನ್ನೆಯ ಮಾರ್ಕೆಟ್ನಕ್ಕಿಂತ ಇಂದು plus zero point eight two percent gain ಆಗಿದೆ. ಅದರಂತೆ ಬಿ ಟಿ ಸಿಯನ್ನು ನೋಡಿದಾಗ one zero five one zero eight point four seven dollar ಇದೆ. ಇದು ನಿನ್ನೆಯ ಮಾರ್ಕೆಟ್ಗಿಂತ zero point zero nine percent market gain ಆಗಿದೆ. ಅದರ ಕೆಳಗೆ ಟೋನನ್ನು ನೋಡ್ಬೋದು, five point one zero one dollar ಇದೆ. ಅದು ಕೂಡ ನಿನ್ನೆಯ ಮಾರ್ಕೆಟ್ಗಿಂತ zero point eight three percent gain ಆಗಿದೆ. ಟೋನ್ನ ಕೆಳಗಡೆ ನಾವು ಟಿ ಆರ್ ಎಕ್ಸನ್ನು ನೋಡಿದಾಗ ಟಿ ಆರ್ ಎಕ್ಸ್ ನಿನ್ನೆಯ ಮಾರ್ಕೆಟ್ನಕ್ಕಿಂತ ಇಂದು one point seven percent down ಆಗಿದೆ. ಇದು zero point two five three one three one two zero point two five three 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 two ರೇಂಜ್ನಲ್ಲಿ variation ಆಗ್ತಾಯಿದೆ. ಸೊ ಈ ರೀತಿಯಾಗಿ ನಾವು ಮಾರ್ಕೆಟನ್ನು ನೋಡ್ತೀವಿ. ಹಾಗೆ ಅದನ್ನು ಡೆಪ್ತನ್ನು ನೋಡುವಾಗ ಟಿ ಆರ್ ಎಕ್ಸನ್ನು ಪ್ರೆಸ್ ಮಾಡಿದಾಗ ನೀವಿಲ್ಲಿ ಈ ರೀತಿಯಾದಂಥ ಗ್ರಾಫನ್ನು ನೋಡ್ಬೋದು. ಇದನ್ನು ನಾರ್ಮಲಿಯಾಗಿ ಟ್ರೇಡಿಂಗ್ ವರ್ಡ್ನಲ್ಲಿ ಕ್ಯಾಂಡಲ್ಸ್ ಅಂತ ಹೇಳ್ತಾರೆ. ಸೊ ಇಲ್ಲಿ ಈ ಕ್ಯಾಂಡಲ್ಗಳು ರೆಡ್ ಕಲರ್ನಲ್ಲಿ, ಗ್ರೀನ್ ಕಲರ್ನಲ್ಲಿ, ಫುಲ್ ಕ್ಯಾಂಡಲ್, ಹಾಫ್ ಕ್ಯಾಂಡಲ್ ಮತ್ತು ಕ್ವಾರ್ಟರ್ ಕ್ಯಾಂಡಲ್, ಸ್ಮಾಲ್ ಕ್ಯಾಂಡಲ್ ಇವೆಲ್ಲವೂ ಕೂಡ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ನೀವು ಒನ್ ಡೇ ಗ್ರಾಫ್ ನೋಡ್ಬೋದು, ಅಥವಾ ಮೋರ್ ಅಂತ ಕ್ಲಿಕ್ ಮಾಡಿದಾಗ ಒನ್ ಮಂತ್ ಗ್ರಾಫನ್ನು ನೋಡ್ಬೋದು ಈ ರೀತಿಯಾಗಿ. ಹಾಗೆ ನೀವು ಒನ್ ವೀಕ್ನ ಗ್ರಾಫನ್ನು ನೋಡಿದಾಗ ಈ ರೀತಿಯಾಗಿ ನೋಡ್ಬೋದು. ಟ್ವೆಲ್ ಅವರ್ಸ್ ಗ್ರಾಫನ್ನು ತೆಗೆದುಕೊಂಡಾಗ ಈ ರೀತಿಯಾಗಿ ನೋಡ್ಬೋದು. ಇವನ್ನು ನಾವು ಟ್ರೇಡಿಂಗ್ ಕ್ಯಾಂಡಲ್ಸ್ ಅಂತ ಹೇಳ್ತೀವಿ. ಸೊ ಯಾವ ಟೈಮ್ನಲ್ಲಿ, ಯಾವ ಸಮಯದಲ್ಲಿ, ಯಾವ ದಿನ ಅತ್ಯಂತ ಹೈಯೆಸ್ಟ್ ಹೋಗಿದೆ ಅನ್ನೋದನ್ನು ಈ ಕ್ಯಾಂಡಲ್ ತೋರಿಸುತ್ತೆ. ಅದೇ ರೀತಿಯಾಗಿ ಯಾವ ಸಮಯದಲ್ಲಿ, ಯಾವ ದಿನ, ಯಾವ ಟೈಮ್ನಲ್ಲಿ ಎಷ್ಟು ಲೋ ಹೋಗಿದೆ ಮಾರ್ಕೆಟ್ ಎನ್ನುವುದನ್ನು ಕೂಡ ನೀವು ಈ ಕ್ಯಾಂಡಲ್ನ ಮೂಲಕ ನೋಡ್ಬೋದು. ಸೊ ಇದು ಕ್ಯಾಂಡಲ್ ಗ್ರಾಫ್. ಹಾಗೆ ಇಲ್ಲಿ ಮತ್ತು ಮೋರ್ ಆಪ್ಷನ್ ಇದೆ, compare metrics, currency, multi language, chart height ಇವೆಲ್ಲವನ್ನು ನೀವು ನೋಡ್ಬೋದು.
ಇಲ್ಲಿ ನೀವು ಬಿ ಟಿ ಸಿಯನ್ನು ನೋಡಿದಾಗೂ ಕೂಡ ಅದೇ ರೀತಿಯಾಗಿ ನಿಮಗೆ ಗ್ರಾಫ್ ಸಿಗತ್ತೆ. ಇವನ್ನು ಈ ಗ್ರಾಫನ್ನು ಕ್ಯಾಂಡಲ್ ಗ್ರಾಫ್ ಅಂತ ಕರಿತೀವಿ ನಾವು. ಕ್ಯಾಂಡಲ್ ಒಂದು ಗ್ರೀನ್ ಕ್ಯಾಂಡಲ್ ಇರ್ಬೋದು, ರೆಡ್ ಕ್ಯಾಂಡಲ್ ಇರ್ಬೋದು. ಇವನ್ನು ನೋಡಿ, ಬಿ ಟಿ ಸಿ ಅತ್ಯಂತ ಲೋ ಅಂದರೆ eighty nine point seven eighty nine point two five six point six nine ಇದು ಲೋಯೆಸ್ಟ್ ಮಾರ್ಕೆಟ್ ಹೋಗಿರುವ ಒಂದು ಗ್ರಾಫ್ ಇದು. ಅದೇ ರೀತಿ ಹೈಯೆಸ್ಟ್ ಇಲ್ಲಿಯವರೆಗೆ one zero nine five eight eight zero ಜೀರೋವರೆಗೆ highest ಹೋಗಿರುವಂಥದ್ದು ನಾವಿಲ್ಲಿ ನೋಡ್ಬೋದು. ಸೊ ಇಲ್ಲಿ ಟಾಪ್ ಮತ್ತು ಬಾಟಮನ್ನು ತೆಗೆದುಕೊಂಡಾಗ ರೀಸೆಂಟಾಗಿ B T C ninety nine point five ಫಿಫ್ಟಿವರೆಗೆ drop ಆಗಿತ್ತು. ಈಗ ಇಂದಿನ market value one zero five zero eight five point eight four dollar ಇದೆ. ಅಂದರೆ ನಿಯರ್ ಅಬೌಟ್ ಒಂದು ಲಕ್ಷಕ್ಕೂ ಹೆಚ್ಚಿನ ಮೌಲ್ಯವನ್ನು ಬಿ ಟಿ ಸಿ ಇಂದಿನ ಮಾರ್ಕೆಟ್ನಲ್ಲಿ ಪಡೆದುಕೊಂಡಿದೆ. ಈಗ ನಾವು ಮತ್ತೊಂದು ವಿಷಯವನ್ನು ಗಮನಿಸೋಣ. ಈ ಬೈನಾನ್ಸ್ ಇರ್ಬೋದು ಅಥವಾ ಬೈಬಿಟ್ ಇರ್ಬೋದು ಅಥವಾ ಕಾಯಿನೆಕ್ಸ್ ಇರ್ಬೋದು, ಕಾಯಿನ್ ಡಿ ಸಿ ಎಕ್ಸ್ ಇರ್ಬೋದು, ಇವು ನಾಲ್ಕು ಕೂಡ ಕ್ರಿಪ್ಟೋ ಎಕ್ಸ್ಚೇಂಜ್ಗಳು. ಇದರಲ್ಲಿ ಕಾಯಿನ್ ಡಿ ಸಿ ಎಕ್ಸ್ ಎನ್ನುವುದು ಇಂಡಿಯನ್ ಎಕ್ಸ್ಚೇಂಜ್. ಈ ಒಂದು ಎಕ್ಸ್ಚೇಂಜ್ನಲ್ಲಿ ನೀವು ಕ್ರಿಪ್ಟೋವನ್ನು ಯಾವುದೇ ಎಕ್ಸ್ಚೇಂಜ್ನಿಂದ ಕಾಯಿನ್ ಡಿ ಸಿ ಎಕ್ಸಿಗೆ ನೀವು ಟ್ರಾನ್ಸ್ಫರ್ ಮಾಡ್ಬೋದು. ಆದರೆ ಇಲ್ಲಿ ಒಂದು ಡ್ರಾಬ್ಯಾಕ್ ಏನಿದೆ ಅಂದರೆ, ಕಾಯಿನ್ ಡಿ ಸಿ ಎಕ್ಸ್ನಿಂದ ಕ್ರಿಪ್ಟೋವನ್ನು ನೀವು ಬೇರೆ ಎಕ್ಸ್ಚೇಂಜಿಗೆ ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ. ಇದನ್ನು ನೀವು ಸೆಲ್ ಮಾಡ್ಬೋದು, ಮಾರ್ಕೆಟ್ನ ಬೆಲೆಗೆ ಸೆಲ್ ಮಾಡ್ಬೋದು. ಹಾಗೆ ನಿಮ್ಮ ಡೈರೆಕ್ಟ್ ಅಕೌಂಟಿಗೆ, ನಿಮ್ಮ ಏನು ಬ್ಯಾಂಕ್ ಅಕೌಂಟ್ ಇದೆಯಾ ಆ ಬ್ಯಾಂಕ್ ಅಕೌಂಟಿಗೆ ನೀವು ಕ್ರಿಪ್ಟೋವನ್ನು ಸೆಲ್ ಮಾಡಿದಂಥ ಒಂದು ಅಮೌಂಟನ್ನು ನಿಮ್ಮ ಅಕೌಂಟಿಗೆ ತೆಗೆದುಕೊಳ್ಬೋದು. ನಾನಿಲ್ಲಿ ನಿಮಗೆ ತೋರಿಸ್ತೀನಿ. ಇಲ್ಲಿ ಫಂಡ್ಸ್ ಅಂತ ಹೋದಾಗ ಇಲ್ಲಿ ನೋಡಿ, ವಿಡ್ರಾಲ್ ಮಾಡಿದ್ದಿದೆ. ವಿಡ್ರಾಲ್ ಮಾಡಿದ್ದು ಎಲ್ಲವೂ ಕೂಡ I N ಆರ್ನಲ್ಲಿ ನಮ್ಮ ಅಕೌಂಟಿಗೆ, ನಮ್ಮ ಬ್ಯಾಂಕ್ ಅಕೌಂಟಿಗೆ ಡಿಪಾಸಿಟ್ ಆಗುತ್ತೆ. ಸೊ ಇಲ್ಲಿ ನೀವು ಹೋಮ್ನಲ್ಲಿ ಹೋದಾಗ ನೀವು ಇಲ್ಲಿ tax report T D S ಅನ್ನು ಕೂಡ ನೀವು ಇಲ್ಲಿ ಕ್ಲೇಮ್ ಮಾಡ್ಕೊಳ್ಬೋದು. ನಿಮ್ಮ I ಟಿಯಲ್ಲಿ ಟಿ ಡಿ ಎಸ್ ಅನ್ನು ಕೂಡ ನೀವು ಇಲ್ಲಿ ತೋರಿಸ್ಬೋದು. ಜನ್ರೇಟ್ ರಿಪೋರ್ಟ್ ಅಂತ ನೋಡಿ, ಟಿ ಡಿ ಎಸ್ ಸಮರಿ ಅಂತ ಕೇಳುತ್ತೆ. Financial year ನಾನು ಲಾಸ್ಟ್ ತರ್ಟಿ ಡೇಸ್ದು ತೊಗೊಳ್ತೀನಿ. ವ್ಯೂ ಸಮರಿ ಇಲ್ಲಿ ನೋಡಿ, ಇದು ಈ ರಿಪೋರ್ಟು ನನಗೆ ಸಿಗತ್ತೆ. ಇದು ಲಾಸ್ಟ್ ತರ್ಟಿ ಡೇಸ್ದು. ಈ ರಿಪೋರ್ಟನ್ನು ನಾವು ನಮ್ಮ ಟ್ಯಾಕ್ಸ್ ಕನ್ಸಲ್ಟೆಂಟ್ಗೆ ಕೊಟ್ಟು ನಮ್ಮ ಐ ಟಿಯನ್ನು ನಾವು ಅಪ್ಡೇಟ್ ಮಾಡಿಕೊಳ್ಳಬೋದು. ಸೊ ಇಂಡಿಯಾದಲ್ಲಿ ಈಗ ಕ್ರಿಪ್ಟೋ ಅತ್ಯಂತ ಲೀಗಲ್ ಆಗಿ ಲೀಗಲೈಸ್ ಆಗಿದೆ ಹಾಗೂ ಬೈನಾನ್ಸ್ ಕೂಡ ಲೀಗಲೈಸ್ ಆಗಿದೆ. ಹಾಗಾಗಿ ಕ್ರಿಪ್ಟೋವನ್ನು ನೀವು ಟ್ರೇಡಿಂಗ್ ಮಾಡುವುದಿರಲಿ, ಕ್ರಿಪ್ಟೋವನ್ನು ಗಳಿಸುವುದಿರಲಿ, ಯಾರೂ ಕೂಡ ಅದನ್ನು ಕ್ವಶನ್ ಮಾಡೋಕ್ಕೆ ಅರ್ಹತೆ ಇರೋದಿಲ್ಲ. ಸೊ ನೀವು ಲೀಗಲಾಗಿ ಮಾಡ್ತಾಯಿದ್ದರೆ ನಿಮಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಸೊ ಇವೆಲ್ಲ ಕೂಡ Binance, Bybit, CoinEx, Coin D C X ಇವೆಲ್ಲವೂ ಕೂಡ ಕ್ರಿಪ್ಟೋ ಎಕ್ಸ್ಚೇಂಜ್ಗಳು ಸೆಂಟ್ರಲೈಸ್ಡ್ ಸಿಸ್ಟಮ್ನಲ್ಲಿ ವರ್ಕ್ ಆಗುತ್ತೆ. ಅಂದರೆ ಇದಕ್ಕೊಂದು ಅಥಾರಿಟಿ ಬಾಡಿ ಇದೆ, ಇದಕ್ಕೆ ಆದಂಥ ಒಂದು ಕಂಪನಿ ಇದೆ, ಅವು ಇವನ್ನು ಕಂಟ್ರೋಲ್ ಮಾಡುತ್ತೆ. ಹಾಗೂ ನಿಮ್ಮ ಅಸೆಟ್ಟನ್ನು ಕೂಡ, ನಿಮ್ಮ ಏನು ಫಂಡ್ ಇದೆಯೋ ಫಂಡು ಕೂಡ ಒಂದು ಬಾಡಿಯ ಅಂಡರ್ನಲ್ಲಿ ಕಂಟ್ರೋಲಿಂಗ್ ಇರುತ್ತೆ. ಇದನ್ನು ಬಿಟ್ಟು ನಾವು ಮತ್ತೊಂದು ವಿಷಯವನ್ನು ಗಮನ ತೆಗೆದುಕೊಳ್ಳೋಣ, ಅದು ಡಿಸೆಂಟ್ರಲೈಸ್ಡ್ ವ್ಯಾಲೆಟ್. ಸೆಂಟ್ರಲೈಸ್ಡ್ ವ್ಯಾಲೆಟ್ ಅಂದರೆ ಅಲ್ಲಿ ಒಂದು ಅಥಾರಿಟಿ ಇರುತ್ತೆ, ಒಂದು ಬಾಡಿ ಇರುತ್ತೆ, ಕಂಟ್ರೋಲಿಂಗ್ ಅಥಾರಿಟಿ ಇರುತ್ತೆ. ಬಟ್ ಡಿಸೆಂಟ್ರಲೈಸ್ಡ್ ಸಿಸ್ಟಮ್ನಲ್ಲಿ ಅಲ್ಲಿ ಯಾವುದೇ ರೀತಿಯ ಅಥರೈಸೇಷನ್ ಇರಲ್ಲ, ಯಾರದ್ದೇ ಕಂಟ್ರೋಲಿಂಗ್ ಇರಲ್ಲ. ನಿಮ್ಮ ಹಣವನ್ನು ಕಂಟ್ರೋಲ್ ಮಾಡುವಂಥ ಯಾವುದೇ ಕಾಣದ ಕೈಗಳು ಕೂಡ ಅಲ್ಲಿ ಇರಲ್ಲ. ಅಂತಹ ವ್ಯಾಲೆಟ್ಗಳು ಕೂಡ ಇವತ್ತು ಕ್ರಿಪ್ಟೋದಲ್ಲಿ ಅವೈಲೇಬಲ್ ಇದೆ. ಅದು ಒಂದು ಟ್ರೋನ್ ಲಿಂಕ್ ಪ್ರೋ ಇದೆ, ಡಿಸೆಂಟ್ರಲೈಸ್ಡ್ ವ್ಯಾಲೆಟ್. ಇಲ್ಲಿ ಕೂಡ ನೀವು ನಿಮ್ಮ ಫಂಡನ್ನು ಇಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. T R X, U S D T, U S D D, U S D T, U S D ಡೋಲ್ಡ್ ಹಾಗೂ ಇಲ್ಲಿ ಬೇರೆ ಬೇರೆ ಕಾಯಿನನ್ನು ಕೂಡ ನೀವು ಇಲ್ಲಿ ಆ್ಯಡ್ ಮಾಡಿ ಇಡ್ಬೋದು. ಇಲ್ಲಿ ನೀವು ಕಾಯಿನನ್ನು ಸರ್ಚ್ ಮಾಡಿದಾಗ ಎಲ್ಲ ರೀತಿಯ ಕಾಯಿನ್ ನೀವು ಇಲ್ಲಿ ಆ್ಯಡ್ ಮಾಡಿ ಇಡ್ಬೋದು. ಟಾನ್ ಟಿ ಒ ಎನ್ ನೋಡಿ, ಟಾನ್ ಕಾಯಿನನ್ನು ಕೂಡ ನೀವು ಇಲ್ಲಿ ಆ್ಯಡ್ ಮಾಡಿ ಇರು ಇಡ್ಬೋದು. ಸೊ ಇದು ಇದು ಕೂಡ ಒಂದು ಡಿಸೆಂಟ್ರಲೈಸ್ಡ್ ವ್ಯಾಲೆಟ್ ಆಗಿರೋದ್ರಿಂದ ನೀವು ನಿಮ್ಮ ಫಂಡನ್ನು ಕೂಡ ನೀವು ಇಲ್ಲಿ ಡಿಪಾಸಿಟ್ ಆಗಿ ಇಡ್ಬೋದು. ಹಾಗೆಯೇ ಮತ್ತೊಂದು ವ್ಯಾಲೆಟ್ ಇದೆ, ಸೇಫ್ ಪಾಲ್ ಅಂತ. ಇದು ಕೂಡ ಡಿಸೆಂಟ್ರಲೈಸ್ಡ್ ವ್ಯಾಲೆಟ್. ಇಲ್ಲಿಯೂ ಕೂಡ ನೀವು ನಿಮ್ಮ ಫಂಡನ್ನು ಇಲ್ಲಿ B N B B N B ಇಡ್ಬೋದು ಅಥವಾ ಯು ಎಸ್ ಡಿ ಟಿ ಇಡ್ಬೋದು. ಯಾವುದೇ ರೀತಿಯ ಫಂಡನ್ನು ಕೂಡ ಡಿಸೆಂಟ್ರಲೈಸ್ಡ್ ವ್ಯಾಲೆಟ್ನಲ್ಲಿ ನೀವು ಸೇಫ್ ಪಾಲ್ನಲ್ಲಿ ಕೂಡ ಇಡಬಹುದು. ಹಾಗೂ ನೀವು ಇನ್ನೊಂದು ವ್ಯಾಲೆಟ್ಗೆ, ಇನ್ನೊಂದು ಕ್ರಿಪ್ಟೋ ವ್ಯಾಲೆಟ್ಗೆ ನೀವು ಇಲ್ಲಿಂದ ಈ ಒಂದು ಫಂಡನ್ನು ಟ್ರಾನ್ಸ್ಫರ್ ಮಾಡ್ಬೋದು ಅಥವಾ ಬೇರೆ ವ್ಯಾಲೆಟ್ನಿಂದ ಕೂಡ ನೀವು ಇಲ್ಲಿ ರಿಸೀವ್ ಮಾಡ್ಬೋದು. ಈ ರೀತಿಯಾಗಿ ಕ್ರಿಪ್ಟೋ ಜಗತ್ತಿನಲ್ಲಿ ಸೆಂಟ್ರಲೈಸ್ಡ್ ಮತ್ತು ಡಿಸೆಂಟ್ರಲೈಸ್ಡ್ ವ್ಯಾಲೆಟ್ಗಳು ವರ್ಕ್ ಆಗುತ್ತೆ. ಇದು ನಿಮಗೆ ಗಮನದಲ್ಲಿರಲಿ. ಇಂದಿನ ಒಂದು ಈ ಸೆಷನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಇಟ್ಕೊಳ್ತೀನಿ. ಅದೇ ರೀತಿ ಮುಂದಿನ ದಿನದಲ್ಲಿ ಮತ್ತು ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ಮುಂದಿನ ಸೆಷನ್ನನ್ನು ಕವರ್ ಮಾಡ್ತೀನಿ. ಈ ಸೆಷನ್ ಹಾಗೂ ಹಿಂದೆ ನೀವು ನೋಡಿದ ಎಲ್ಲ ಸೆಷನ್ಗಳನ್ನು ರಿಪೀಟ್ ಮಾಡಿ ನೀವು ಮತ್ತೆ ಪುನಃ ಪುನಃ ನೋಡಿ ನಿಮ್ಮ ಅನಿಸಿಕೆಯನ್ನು ಮತ್ತು ಅಭಿಪ್ರಾಯವನ್ನು ನಮಗೆ ತಿಳಿಸಿ ಅಂತ ಹೇಳ್ತಾ ಈ ಒಂದು ಸೆಷನ್ನನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. Thank you.